Hi friends, welcome to my channel. ಇವತ್ತು ನಾನು ಬೆಳಗಿನ ವ್ಲಾಗ್ನ ಚಿತ್ರಾನ್ನದಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಚಿತ್ರಾನ್ನ ಮಾಡಿ ಟಿಫನ್ ಮಾಡಿಕೊಂಡು ನಾನು ಎಲ್ಲಿಗೆ ಹೋಗ್ತಾಯಿದ್ದೀನಿ ಅಂತ ನಿಮ್ಗೆ ಡೌಟ್ ಇರ್ಬೋದು. ನಾನು ಇವತ್ತು ಗೌಡಗಿರಿ ತಾಯಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ನಾನು 5 ವಾರ ಹರಿಸ್ಕೊಂಡಿದ್ದೆ, 5 ವಾರ ಹೋಗ್ತೀನಿ ಅಂತ. ಅದರಲ್ಲಿ 4 ವಾರ ಕಂಪ್ಲೀಟ್ ಆಗಿತ್ತು ಫ್ರೆಂಡ್ಸ್. ಇವತ್ತು ನಾನು ಹೋಗ್ತಾ ಇರೋದು 5ನೇ ವಾರಕ್ಕೆ. ನಾನು 4 ವಾರನೂ ಸತತವಾಗಿ ಕಾಯಿನ ಕಟ್ಕೊಂಡು ಬಂದೆ. ನಾವೇನು ಅಂದ್ಕೊಂಡಿರ್ತೀವೋ ಅದನ್ನು ನೀವು ಏನು ಕೆಲಸ ಆಗಬೇಕೋ ಅದನ್ನು ನೀವು ಕಾಯಿ ಕಟ್ಟಿ ಆ ತಾಯಿಗೆ ಕೇಳಿದ್ರೆ ಆ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ದರ್ಶನ ಅಂತ. ರಶ್ ಇದ್ದಾರೆ ಫ್ರೆಂಡ್ಸ್ ಇವತ್ತುವೆ. ಹಾಂ, ಈ ದೇವಸ್ಥಾನದ್ದು ಮೇನ್ ಎಂಟ್ರೆನ್ಸ್ ಇದೆ. ನೋಡಿ ಎಷ್ಟು ಭಕ್ತಾದಿಗಳಿದ್ದಾರೆ ಅಂದರೆ ತುಂಬಾ ಜನ ಇದ್ದಾರೆ ಫ್ರೆಂಡ್ಸ್. ನಾನಂತೂ ಅಂದರೆ ನಾನು ಇಷ್ಟು ವಾರದಲ್ಲಿ ಹೋಗಿರೋದು ಇದೇ ತುಂಬ ಜನ ನಾನು ನೋಡಿರೋದು ಈ ವಾರನೇ. ನೋಡಿ, ಇದು ಅಮ್ಮನವರ ದಾರಿ, ಅಂದರೆ ಇದು ಈ ಕಡೆಯಿಂದ ಹೋಗೋದು. ಅಲ್ಲಿ ಬಸಪ್ಪನ ಇದಿದೆ. ಅಂದರೆ ಅದು ಮುಂಚೆ ಒಂದು ಬಸಪ್ಪ ಇತ್ತಂತೆ, ಅದು ತೀರೋಗಿರೋದಕ್ಕೆ ಅದ್ರದ್ದು ಸ್ಟ್ಯಾಚು ಮಾಡಿದ್ದಾರೆ ಫ್ರೆಂಡ್ಸಲ್ಲಿ. ಅಲ್ಲಿ ನಾವು ಬೇಕಾದರೆ ಕಾಯಿನ ಕಟ್ಬೋದು. ಮುಂಚೆ ಇನ್ನೊಂದು ಬಸಪ್ಪ ಇತ್ತಂತೆ, ಅದರದ್ದು ಒಂದು ಸ್ಟ್ಯಾಚು ಮಾಡಿದ್ದಾರೆ ಇಲ್ಲಿ. ಈಗೊಂದು ಬಸಪ್ಪ ಇದೆ ಫ್ರೆಂಡ್ಸಲ್ಲಿ, ನಾವು ಅಲ್ಲಿ ಹೋಗಿ ದರ್ಶನ ಮಾಡ್ಕೋಬೋದು. ನೋಡಿ ಎಷ್ಟು ಜನ ಇದ್ದಾರೆ. ನಾನು ಹೋದ ಬ್ಲಾಗಲ್ಲಿ ನಾನು ಅಂದರೆ ರಶ್ ಇತ್ತು, ಬಟ್ ಈ ಸತಿ ಅಂತೂ ಸಿಕ್ಕಾಪಟ್ಟೆನೇ ರಶ್ ಜಾಸ್ತಿ ಇದ್ದಾರೆ. ನೋಡಿ, ನಾವು ಇಲ್ಲಿ ನಿಂತ್ಕೊಂಡ್ರೆ ಅಮ್ಮನವರ ವಿಗ್ರಹ ಕಾಣಿಸುತ್ತೆ. ಈ ವಿಗ್ರಹ ಪಂಚಲೋಹದಿಂದ ಮಾಡಿದ್ದಾರೆ ಫ್ರೆಂಡ್ಸ್. ಆಮೇಲೆ ಬುಕ್ ಆಫ್ ರೆಕಾರ್ಡ್ ಆಗಿದೆ ಫ್ರೆಂಡ್ಸ್ ಇದು. ನಮ್ಮ ಬ್ಯಾಕ್ ಸೈಡಲ್ಲಿ ಇದು ಆಂಜನೇಯಂದು ವಿಗ್ರಹ ಇದೆ ಫ್ರೆಂಡ್ಸ್. ಇಲ್ಲಿ ನಮಗೆ ಮನಸ್ಸಲ್ಲಿ ಏನೇ ಅಂದ್ಕೊಂಡ್ರೂ ಅನ್ಸಿದ್ರೆ ಫ್ರೆಂಡ್ಸ್ ಇಲ್ಲಿ ಅಂಟ್ಕೊಳ್ಳುತ್ತಂತೆ. ಇಲ್ಲಿ ಕಾಯಿನು ಆ ಕೆಲಸ ಆಗಲ್ಲ ಅಂದರೆ ಅಂಟ್ಕೊಳ್ಳಲ್ಲ, ಇದು ಆಗುತ್ತೆ ಅಂದರೆ ಮಾತ್ರ ಅಂಟ್ಕೊಳ್ಳೋದಂತೆ ಇದು. ನೋಡಿ ಎಷ್ಟು ಜನ ಅಂಟಿಸಿದ್ದಾರೆ. ಕೆಲವ್ರದ್ದು ಅಂಟ್ಕೋತಾ ಇದೆ, ಕೆಲವ್ರದ್ದು ಅದು ಅಂಟ್ಸೋಕ್ಕಾಗ್ತಾ ಇಲ್ಲ, ಬಿದ್ದೋಗ್ತಾ ಇದೆ. ಮತ್ತು ಇದು ಅಮ್ಮನವರ ತೊಟ್ಟಿಲು ಇದು. ನೋಡಿ, ಇದು ಮೇನ್ ಎಂಟ್ರೆನ್ಸ್ ಈ ಥರ ಇರುತ್ತೆ ಹೋಗಬೇಕಾದ್ರೆ. ಇಲ್ಲಿ ಚೆಕ್ ಮಾಡೇ ಕಳ್ಸೋದು. ನೋಡಿ, ಅವರೆಲ್ಲ ಸುತ್ತ 11 ರೌಂಡ್ ಹಾಕ್ತಾರೆ. ಅಲ್ಲಿ 11 ಹಾಕಿದ್ಮೇಲೆ ದೇವ್ರ ಕೈ ಮುಗಿದು ಕಾಯಿ ಕಟ್ತಾರೆ. ಇಲ್ಲಿ ನೋಡಿ ಒಳಗಡೆ ಇದು. ಮತ್ತು ಇಲ್ಲೊಂದು ವಿಗ್ರಹ ಇದೆ. ಇದನ್ನು ಕೈ ಮುಕ್ಕೊಂಡು ನಾವು ತಾಯಿಯ ದರ್ಶನ ಮಾಡಿಕೊಂಡು ಇಲ್ಲಿಂದ ಒಳಗಡೆ ಹೋಗೋದು. ಇಲ್ಲೊಂದು ಚಾಮುಂಡೇಶ್ವರಿ ವಿಗ್ರಹ ಇದೆ. ಇಲ್ಲೂ ಅಷ್ಟೇ ಇದು ನಿಂಬೆಹಣ್ಣಿಂದ ಅಲಂಕಾರ ಮಾಡಿದ್ದಾರೆ ಫ್ರೆಂಡ್ಸ್. ಇದು ನಿಂಬೆಹಣ್ಣು ಹಾರ ಹಾಕಿ ಎಲ್ಲನೂ ಮಾಡಿದ್ದಾರೆ. ಇಲ್ಲಿಂದನೂ ನಾವು ಕೈ ಮುಕ್ಕೊಂಡು ಹೋದರೆ ಒಳಗಡೆ ನೋಡೋಕ್ಕೆ ಆ ತಾಯಿ ಎಷ್ಟು ಜನ ಕಾಯ್ತಾ ಇರ್ತಾರೆ ಫ್ರೆಂಡ್ಸ್. ನೋಡಿ, ಎರಡು ಕಣ್ಣು ಸಾಲಲ್ಲ ನೋಡೋಕ್ಕೆ ತಾಯಿಯ ಚಾಮುಂಡೇಶ್ವರಿದು ಅಷ್ಟು ಮಹಿಮೆ. ಮತ್ತು ಏನು ಕೇಳಿದ್ರೂ ಆ ತಾಯಿ ಕರುಣಿಸ್ತಾಳೆ ಅನ್ನೋದೊಂದು ಎಲ್ರಿಗೂ ಒಂದು ಶಕ್ತಿ ಆ ತಾಯಿ. ನಮ್ದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಮತ್ತು ಆ ದರ್ಶನ ಮುಗಿಸ್ಕೊಂಡು ನಾವು ಹೊರಗಡೆ ಬಂದು ಫ್ರೆಂಡ್ಸ್ ನೋಡಿ ಎಷ್ಟು ಜನ ಇದ್ದಾರೆ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಸಿಕ್ಕಾಪಟ್ಟೆ ಇದ್ದಾರೆ ಮಾತ್ರ. ಅಲ್ಲಿ ಆ ತಾಯಿ ದರ್ಶನ ಮಾಡಿಕೊಂಡು ನಾವಿಲ್ಲಿ ಆಚೆ ಇಟ್ಟಿರ್ತಾರೆ ಮಂಗಳಾರತಿ ಮತ್ತು ತೀರ್ಥ.
ಹೋಗ್ತಾ ಇದ್ದೀನಿ. ಇದೇ ಕಾಯಿ ಕೌಂಟರ್, ನಾನು ನಿಮಗೆ ತೋರಿಸ್ತೀನಿ ಬನ್ನಿ.
ಅಲ್ಲಿ ಬೆಲ್ಲದ ಆರತಿ ಮಾಡೋರಿಗೆ ಸಿಗುತ್ತೆ, ಮತ್ತು ಸಾಲ್ಟ್ ಆರತಿ ಮಾಡೋರಿಗೆ ಸಿಗುತ್ತೆ. ಮತ್ತು ಇಲ್ಲಿ ಕಾಯಿ ತೊಗೊಂಡು ನಾವು ಕಾಯಿಗೆ ಟೋಕನ್ ನಾವು ಕೊಡೋದು 50 ರೂಪಾಯಿ ಫ್ರೆಂಡ್ಸ್. ಇಲ್ಲಿ 50 ರೂಪಾಯಿ ಕೊಟ್ಟರೆ ಒಂದು ಕಾಯಿ ಕೊಡ್ತಾರೆ. ಕಾಯಿನ ನಮಗೆ ಅಲ್ಲಿ ಪೂಜೆ ಮಾಡಿ ಕೊಡ್ತಾರೆ. ಅಲ್ಲಿ ಹೋಗಿ ನಾವು ಕಟ್ಟಬೇಕು. ನೋಡಿ, ನಮ್ಗೆ ಇಲ್ಲಿ ಟೋಕನ್ ಕೊಡ್ತಾರೆ. ಇಲ್ಲಿ ಫಸ್ಟ್ ಟೋಕನ್ ತೊಗೋಬೇಕು. ನೋಡಿ, ಇಲ್ಲಿ ಸುತ್ತ ಇಷ್ಟು ಕಾಯಿ ಇರುತ್ತೆ, ಅವ್ರು ಕುತ್ಕೊಂಡು ಹಾಕ್ತಾ ಇರ್ತಾರೆ, ಒಂದು ಬ್ಯಾಗಿನಲ್ಲಿ ಹಾಕ್ತಾ ಇರ್ತಾರೆ. ಮತ್ತು ಇಲ್ಲಿ ಕೊಬ್ಬರಿ ಎಣ್ಣೆನೂ ಸಿಗುತ್ತೆ ಪ್ಯೂರು. ಇಲ್ಲಿ ನಾವು ಟೋಕನ್ ಒಳಗಡೆ ಹಾಕ್ಬಿಟ್ಟು ಒಂದು ಕಾಯಿ ತೊಗೊಳ್ಳೋದು ನಾವಿಲ್ಲಿ. ತಗೊಂಡು ನಾವು ಅಲ್ಲಿ ನೋಡಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ ತಾಯಿ ಚಾಮುಂಡೇಶ್ವರಿ, ಅಲ್ಲಿ ನಾವು ಹೋಗಬೇಕು. ನೋಡಿ, ಇಲ್ಲಿ ನಾವು ಹೋಗಬೇಕು. ಅಲ್ಲಿ ಮೇಲ್ಗಡೆ ಪೂಜೆ ಮಾಡಿ ಕೊಡ್ತಾರೆ. ಆ ಪೂಜೆ ಮಾಡಿ ಕೊಟ್ಟಿರೋ ಕಾಯಿನ ನಾವು 3 ಪ್ರದಕ್ಷಿಣೆ ಹಾಕ್ಬಿಟ್ಟು ಅಲ್ಲ 11 ಸುತ್ತಬೇಕು. 11 ಸುತ್ತಬಿಟ್ಟು ಮೇಲ್ಗಡೆನೂ ಪ್ರದಕ್ಷಿಣೆ ಹಾಕ್ಬಿಟ್ಟು 11 ಸುತ್ತು ಸುತ್ತಬಿಟ್ಟು ಆಮೇಲೆ ಹೋಗಿ ಆ ತಾಯಿನ ಮನಸ್ಸಿನಲ್ಲಿ ನೆನೆಸ್ಕೊಂಡು ಹೋಗಿ ನಾವು ಕಾಯಿ ಕಟ್ಟಬೇಕು ಫ್ರೆಂಡ್ಸ್. ನಾವು ನೋಡಿ ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಳಸೋ ಥರ ಎಲ್ಲ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಮೇಲೆ ನೋಡಿ ತಾಯಿ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಆ ತಾಯಿನ ಪಂಚಲೋಹದಿಂದ ಮಾಡಿದ್ದಾರೆ ಚಾಮುಂಡೇಶ್ವರಿ ತಾಯಿನ. ಮತ್ತು ಇದು ಬಸಪ್ಪನ ಸನ್ನಿಧಿ ಫ್ರೆಂಡ್ಸ್ ಇದು. ಇಲ್ಲಿ ಹೋಗಿ ನಾವು ಹೋದ ವ್ಲಾಗಲ್ಲೂ ಹೇಳಿದ್ದೀನಿ ನಾನು, ನಮಗೇನೇ ಕಷ್ಟ ಇದ್ದರೂ ಆ ತಂದೆ ಹತ್ರ ಕೇಳಿಕೊಂಡ್ರೆ ಒಂದು ಬಲಗಾಲು ಕೊಟ್ಟರೆ ನಮಗೆ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್ ಇಲ್ಲಿ. ಮತ್ತು ನಾವು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವೀಗ ಮನೆಗೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಆನ್ the way ಅಲ್ಲೇ ಊಟ ಮಾಡಿದ್ವು ನಾವು ಹೋಟೆಲಲ್ಲಿ. ನಾನು ನಾನ್ ವೆಜ್ ತೊಗೊಂಡು, ನಮ್ಮ ಮನೆಯವರು ಮುದ್ದೆ ಮತ್ತು ಮಟನ್ ಕರಿ ಏನೋ ತೊಗೊಂಡಿದ್ರು ನಮ್ಮ ಮನೆಯವರು. ನಾನು ಪರೋಟ ಮತ್ತು ಚಿಕನ್ ಕರಿ ನಾನು ತೊಗೊಂಡಿದ್ದೆ. ಅಲ್ಲಿಂದ ಊಟ ಮಾಡ್ಕೊಂಡು ಹಾಗೆ ಜ್ಯೂಸ್ ಕುಡ್ಕೊಂಡು ಹೊರಟು. ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಯಾರು ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Okay friends, bye.